ಗೆಲ್ಲೇಬೇಕು bjp ಅಭ್ಯರ್ಥಿಗಳು ಅನ್ನೋ ಕಾರಣಕ್ಕೆ ಸಿಎಂ ಯಡಿಯೂರಪ್ಪನವರು ಸಾಕಷ್ಟು ತಂತ್ರಗಳನ್ನ ರೂಪಿಸ್ತಾನೇ ಇದ್ದಾರೆ. ಅದರಲ್ಲೂ ಬೆಂಗಳೂರು ಕ್ಷೇತ್ರಗಳನ್ನ ಗೆಲ್ಲಬೇಕು ಅನ್ನುವ ನಿಟ್ಟಿನಲ್ಲಿ ಈಗ ಹೊಸದೊಂದು ಪ್ಲಾನ್ ಅನ್ನ ಮಾಡಿದ್ದಾರೆ. ಬಿಬಿಎಂಪಿ mayor ಗೆ ಯಡಿಯೂರಪ್ಪ ಗೌಪ್ಯವಾದಂತ ಒಂದು ಟಾಸ್ಕ್ ಅನ್ನ ನೀಡಿದ್ದಾರೆ. ಅದು ನಾಲ್ಕು ಕ್ಷೇತ್ರಗಳ ಅಭ್ಯರ್ಥಿ ಗೆಲುವಿಗೆ ಸಿಎಂ ಹೊಸ ಟಾಸ್ಕ್ ಕೊಟ್ಟಿರುವಂತದ್ದು. ಕೆಆರ್ ಪುರಂ, ಶಿವಾಜಿನಗರ, ಯಶವಂತಪುರ, ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರಗಳಲ್ಲಿ ಗೆಲ್ಲೇಬೇಕು bjp ಅಭ್ಯರ್ಥಿಗಳು ಅಂತ. ಏನದು ಟಾಸ್ಕ್ ತೋರಿಸ್ತಾ ಇದೀವಿ ನಿಮ್ಗೆ. bjp ಗೆಲುವಿಗೆ ಕಾರ್ಪೊರೇಟರ್ಸ್ ತೊಡಗಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ಮತದಾರರ ಬಳಿ ನೂರ ಒಂದು bjp ಯ ಕಾರ್ಪೊರೇಟರ್ಸ್ ಗಳು ಕೂಡ ಹೋಗಬೇಕು. ಎಲ್ಲಾ ಜಾತಿಯ ಮತದಾರರನ್ನ ಸೆಳೆದುಕೊಳ್ಳೋದಕ್ಕೆ ಈ ರೀತಿಯಾಗಿ ಪ್ಲಾನ್ ಮಾಡಿದ್ದಾರೆ. ಜಾತಿವಾರು ಲೆಕ್ಕದಲ್ಲಿ ಮತದಾರರ ಮನವೊಲಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ಪ್ರತ್ಯೇಕವಾಗಿ ಮತದಾರರ ಭೇಟಿಯಾಗಿ ತಮ್ಮತ್ತ ಸೆಳೆಯೋದಕ್ಕೆ ಸೂಚನೆಯನ್ನ ನೀಡಲಾಗಿರುವಂತದ್ದು. ಉಪಚುನಾವಣೆ ಗೆಲ್ಲೋದಕ್ಕೆ ಪಣ ತೊಟ್ಟಿರುವಂತಹ ಸಿಎಂ ಬಿಎಸ್ವೈ ಈಗ mayor ಗೂ ಕೂಡ ಟಾಸ್ಕ್ ಕೊಟ್ಟಿದ್ದಾರೆ. ಆ ನಾಲ್ಕು ಕ್ಷೇತ್ರಗಳು ಯಾವುದು ಅಂತ ನಿಮಗೂ ಕೂಡ ಗೊತ್ತಿದೆ. ಕೆಆರ್ ಪುರಂ, ಶಿವಾಜಿನಗರ, ಯಶವಂತಪುರ ಮತ್ತೆ ಮಹಾಲಕ್ಷ್ಮಿ ಲೇಔಟ್. ಈ ನಾಲ್ಕು ಕ್ಷೇತ್ರಗಳಲ್ಲೂ bjp ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರುವಂತ ನಿಟ್ಟಿನಲ್ಲಿ ನಿಮ್ಮ ಸಪೋರ್ಟ್ ಕೂಡ ಬಹುಮುಖ್ಯ ಅಂತ ಯಡಿಯೂರಪ್ಪನವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾರು ಏನೇ ಹೇಳಿದ್ರು ಗೆಲ್ಲೋದು ನಾವೇ. ಹದಿನೈದು ಕ್ಷೇತ್ರಗಳಲ್ಲೂ ವಾತಾವರಣ ತುಂಬಾ ಚೆನ್ನಾಗಿದೆ. ಬೆಂಗಳೂರಿನಲ್ಲಿ ಸಿಎಂ ಯಡಿಯೂರಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹದಿನೈದು ಕ್ಷೇತ್ರದಲ್ಲೂ ಕೂಡ ನಾವು ಗೆದ್ದೇ ಗೆಲ್ತೀವಿ ಅಂತ ಯಡಿಯೂರಪ್ಪನವರು ಮಾತನಾಡಿರುವಂತದ್ದು. ವಾತಾವರಣ ತುಂಬಾ ಚೆನ್ನಾಗಿದೆ, bjp ಪರವಾಗಿ ಇದೆ, ಸೊ ಹೀಗಾಗಿ ಈಸಿಯಾಗಿ ಗೆಲ್ತೀವಿ. ದೇವನಹಳ್ಳಿ ಕಾರ್ಯಕ್ರಮದ ಬಳಿಕ ಚುನಾವಣಾ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ವಿವಿಧ ಕ್ಷೇತ್ರಗಳ ಚುನಾವಣಾ ಸಿದ್ಧತೆಯನ್ನ ನಡೆಸ್ತೇನೆ. ಡಾಲರ್ಸ್ ಕಾಲೋನಿಯ ನಿವಾಸದಲ್ಲಿ ಸಿಎಂ ಹೇಳಿಕೆಯನ್ನ ನೀಡಿದ್ದಾರೆ. ದೇವನಹಳ್ಳಿಯ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ. ಅದಾದ್ಮೇಲೆ ಚುನಾವಣಾ ಸಿದ್ಧತೆ ಸಭೆಯನ್ನ ಮಾಡಲಾಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸಿದ್ದಾರೆ. ಡಾಲರ್ಸ್ ಕಾಲೋನಿಯ ನಿವಾಸದಲ್ಲಿ C M B S Yeddyurappa.
Future Live in India ಅನ್ನುವಂಥ ಒಂದು ಪ್ರೋಗ್ರಾಮ್ ಇದೆ. ಅದು ಮುಗಿಸ್ಕೊಂಡ್ಬಂದು ಇಲ್ಲಿ ಮನೆಯಲ್ಲಿ ಬೇರೆ ಬೇರೆ ಚುನಾವಣೆ ದೃಷ್ಟಿಯಿಂದ ಸಭೆಗಳು ಮಾಡ್ತಾ ಇದ್ದೀನಿ. ಹದಿನೈದು ಕ್ಷೇತ್ರದಲ್ಲಿ ಚೆನ್ನಾಗಿದೆ ವಾತಾವರಣ. ಯಾರೇನೇ ಮಾತಾಡ್ಕೊಳ್ಳಿ, ನಾವು ಹದಿನೈದಕ್ಕೆ ಹದಿನೈದು ಕ್ಷೇತ್ರ ಗೆಲ್ತೀವಿ. Make the future live in India ಅನ್ನುವಂಥ ಒಂದು ಪ್ರೋಗ್ರಾಮ್ ಇದೆ. ಅದು ಮುಗಿಸ್ಕೊಂಡ್ಬಂದು ಇಲ್ಲಿ ಮನೆಯಲ್ಲಿ ಬೇರೆ ಬೇರೆ ಚುನಾವಣೆ ದೃಷ್ಟಿಯಿಂದ ಸಭೆಗಳು ಮಾಡ್ತಾ ಇದ್ದೀನಿ. ಹದಿನೈದು ಕ್ಷೇತ್ರದಲ್ಲಿ ಚೆನ್ನಾಗಿದೆ ವಾತಾವರಣ. ಯಾರೇನೇ ಮಾತಾಡ್ಕೊಳ್ಳಿ, ನಾವು ಹದಿನೈದಕ್ಕೆ ಹದಿನೈದು ಕ್ಷೇತ್ರ ಗೆಲ್ತೀವಿ.